Hi all, welcome to Sampada daily vlogs Kannada. ಇವತ್ತು ನನ್ನ ಮಗಳಿಗೆ ನವೋದಯ ಎಕ್ಸಾಮ್ ಇತ್ತು. ನಿನ್ನೆ ಮೊನ್ನೆ ಎಲ್ಲ ನಾನು ಅದ್ರ ಬಗ್ಗೆ ಹೇಳಿದ್ದೆ, ಏನೇನು ತಗೋಗ್ಬೇಕು ಏನೇನು ತಗೋಗ್ಬಾರ್ದು ಅನ್ನೋದೆಲ್ಲ ಹೇಳಿದ್ದೆ. ಇವತ್ತು ಕೂಡ ಎಕ್ಸಾಮ್ ಇತ್ತು. ರೋಲ್ ನಂಬರೆಲ್ಲ ಅದೇ ಗೋಡೆ ಮೇಲೆಲ್ಲ ಬೋರ್ಡ್ ಮೇಲೆಲ್ಲ ಹಾಕಿದ್ರು ಅವ್ರದ್ದು ಹಾಲ್ ಟಿಕೆಟ್ ನಂಬರೆಲ್ಲ. ಅಲ್ಲಿಗೆ ಹೋಗಿ ಅವ್ರ ಕ್ಲಾಸ್ ರೂಮಿಗೆ ಕಳಿಸಿದ್ದಾಯಿತು. ಬೆಳಗ್ಗೆನೇ ಹೋಗಿದ್ಲು, 10:30ಗೆ ಅಲ್ಲೇ ಇದ್ಲು ನನ್ನ ಮಗಳು. ಹೋಗಿ ಎಕ್ಸಾಮ್ ಕೂಡ ಮುಗಿಸಿ ಬಂದಿದ್ದಾಳೆ. ಇವತ್ತಿನ ಕ್ವಶನ್ ಪೇಪರ್ ಯಾವ ಥರ ಇತ್ತು, ಹೇಗಿತ್ತು, ಹಾಗೆಯೇ ಆ ಕ್ವಶನ್ಸ್ಗೆ ಯಾವುದೇ ತಪ್ಪಾಗಿದೆ, ಹಾಗೆ ಏನು ಸರಿ ಇದೆ ಪ್ರತಿಯೊಂದು ನಾನು ಡೀಟೇಲ್ಸ್ ಹೇಳ್ತೀನಿ. ಹಾಗೆಯೇ ಕ್ವಶನ್ ಪೇಪರ್ ಯಾರೆಲ್ಲ ಎಕ್ಸಾಮ್ ಮಾಡಿ ಬಂದಿದ್ದೀರಾ ಆ key answer ಕೂಡ ಇವತ್ತು ಈಗಲೇ ನೀವು ತಿಳ್ಕೊಬೋದು. ಅದನ್ನು key answer ಕೂಡ ನಾನು ಹೇಳ್ತಾ ಇದ್ದೀನಿ ಯಾವ್ದ್ಯಾವ್ದಿದೆ ಅನ್ನೋದು. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯೂಸ್ ಆಗೋರಿಗೆ ತುಂಬಾ ಯೂಸ್ ಆಗುತ್ತೆ, ಯೂಸ್ ಮಾಡ್ಕೊಳ್ಳಿ. key answer ಈ ಕ್ವಶನ್ ಪೇಪರಲ್ಲಿ ಯಾವ್ದು ಸರಿ ಇದೆ ಅನ್ನೋದನ್ನ key answer full key ಆನ್ಸರ್ನ ನಾನು ಹೇಳ್ತಾ ಇದ್ದೀನಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ. ಏನೆಲ್ಲ ಡೌಟ್ಸ್ ಇದೆ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸ್ಬೋದು. ಹಾಗೆಯೇ ಈ key answer ಬಗ್ಗೆನೂ ಕೂಡ ಪ್ರತಿಯೊಂದು ಡೀಟೇಲಾಗಿ ಹೇಳ್ತಿದ್ದೀನಿ, ಯಾವುದೂ ಕೂಡ ತಪ್ಪಿಲ್ಲ, ನೋಡ್ಕೋಬೋದು. key answer ಪರ್ಫೆಕ್ಟಾಗಿದೆ. ನಾನು key answer ಎಲ್ಲ ಹೇಳ್ತಿದ್ದೀನಿ, ಎಲ್ಲ ರಿವೀಲ್ ಮಾಡ್ತಾ ಇದ್ದೀನಿ ಕೀ ಆನ್ಸರ್ನ. ನೀವು ನಿಮ್ಮ ಕ್ವಶನ್ ಪೇಪರ್ನ ತೊಗೊಂಡು ಯಾವುದೇ ಸರಿ ಇದೆ ಯಾವುದೇ ಸರಿ ಇಲ್ಲ, ನನಗೆ ಎಬೋವ್ ಎಷ್ಟು ಮಾರ್ಕ್ಸ್ ಬರ್ಬೋದು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನೀವು ತಿಳ್ಕೊಬೋದು. ಹಾಗಾಗಿ ನಾನು ಕೀ ಆನ್ಸರ್ನ ಹೇಳ್ಕೊಂಡು ಹೋಗ್ತೀನಿ. ನೀವು ಚೆಕ್ ಮಾಡೋರು ಚೆಕ್ ಮಾಡ್ಕೊಳ್ಳಿ. ಪೇರೆಂಟ್ ಆದರೂ ಆಗ್ಬೋದು, ಸ್ಟೂಡೆಂಟ್ ಆದರೂ ಆಗ್ಬೋದು. ಯಾವುದನ್ನ ಸರಿ ಬರೆದಿದ್ದೀರಾ ಅನ್ನೋದು ನಿಮ್ಮ ಮೈಂಡಲ್ಲಿ ಇರುತ್ತಲ್ವ, ಅದನ್ನು ನೀವು ಚೆಕ್ ಮಾಡಿಕೊಂಡು ಇಷ್ಟು ಮಾರ್ಕ್ಸ್ ಬರ್ಬೋದು ನನಗೆ ಅನ್ನೋದನ್ನು ನೀವು ತಿಳ್ಕೊಬೋದು ಈ ವಿಡಿಯೋದಿಂದ. ಹಾಗಾಗಿ ನಾನು ಕೀ ಆನ್ಸರ್ನ ಹೇಳ್ಕೊಂಡು ಹೋಗ್ತೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆಯೇ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ಏನೇ ಡೌಟ್ ಇದ್ದರೂ ಒಂದು ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಎಕ್ಸಾಮ್ ಎಲ್ಲ ಮುಗಿಸಿ ನಗ್ತಾ ನಗ್ತಾ ಬರ್ತಾ ಇದ್ದಾಳೆ ನನ್ನ ಮಗಳು. ಓಕೆ, ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಮಗಳ ನವೋದಯ ಎಕ್ಸಾಮ್ ಪೇಪರ್ ಇದು. ಓಕೆ, ಯಾವ್ಯಾವ key answer ಇದೆ, ಏನೇನು ಸರಿ ಬರೆದಿದ್ದಾಳೆ, ಯಾವ ರೀತಿ ಇದೆ ಅನ್ನೋದನ್ನು ಒಂದು ಸಲ ನೋಡೋಣ. ಅದನ್ನು ಇಲ್ಲಿ ಕರೆಕ್ಟ್ ಮಾಡ್ತೀನಿ. ಹಾಗೆ ಯಾವುದೇ ತಪ್ಪು ಮಾಡಿದ್ದಾಳೆ ಅನ್ನೋದು ಗೊತ್ತಾಗುತ್ತೆ. ಬಟ್ key answer ಯಾವ್ದ್ಯಾವುದು ಅನ್ನೋದನ್ನ ನಾನು ಕರೆಕ್ಟ್ ಆನ್ಸರ್ನ ನಾನು ಹೇಳ್ತೀನಿ. ಸೆಕ್ಷನ್ 1 ಬಂದು ಮೆಂಟಲ್ ಎಬಿಲಿಟಿ ಟೆಸ್ಟ್ ಅಂತ ಇದೆ, ಪಾರ್ಟ್ 1. ಇದರಲ್ಲಿ ಏನಪ್ಪ ಬಂದಿದೆ ಅಂದರೆ which is the different, different ಯಾವುದಿದೆ ಅನ್ನೋದನ್ನು ನಾವು ಕಂಡುಹಿಡಿಬೇಕು. ಈಗ ಫಸ್ಟ್ ಕ್ವಶನ್ ಈ ಥರ ಇದೆ, ಇದರಲ್ಲಿ ಡಿಫ್ರೆಂಟ್ ಯಾವುದಿದೆ ಅನ್ನೋದಕ್ಕೆ ಆನ್ಸರ್ ಯಾವ್ದು ಬರುತ್ತೆ ಅಂತ ಕಂಡುಹಿಡಿಬೇಕು. ಫಸ್ಟ್ ಒಂದು ಆನ್ಸರ್ ಬಂದು ಎ ಆಗಿರುತ್ತೆ. 4 ಬಾಕ್ಸಸ್ ಇದೆ, ಬಟ್ ಇಲ್ಲಿ ಏನಿದೆ 3 ಇದೆ, ಹಾಗಾಗಿ ಆನ್ಸರು ಎ ಬರುತ್ತೆ. ಇನ್ನು ಸೆಕೆಂಡ್ ಒಂದು ಬಂದು ಗಡಿಯಾರದ ಚಿಹ್ನೆ ಇದೆ. ಇದರಲ್ಲಿ ನಾವು ಯಾವುದನ್ನು ತಗೋತೀವಿ ಅಂದರೆ ಡಿಫ್ರೆಂಟ್ ಯಾವುದಿದೆ? ಡಿ ಬರುತ್ತೆ. ಸೆಕೆಂಡ್ ಒಂದು ಡಿ ಆನ್ಸರು. ಇನ್ನು ಮೂರನೇದು ಬಂದು ಎಲ್ ಆರ್ ಕೆ ಅನ್ನೋದು ಉಲ್ಟಾ ಇದೆ, ಬಟ್ ಎಸ್ ಅನ್ನೋದೇನಿದೆ ಸರಿಯಾಗಿದೆ. ಡಿಫ್ರೆಂಟ್ ಆಗಿರೋದು ಎಸ್, ಹಾಗಾಗಿ ಎಸ್ ಸರಿಯಾದ ಉತ್ತರ. ಇನ್ನು ಫೋರ್ತ್ ಒಂದು ಬಂದರೆ ನೀವು ನೋಡ್ತಿರ್ಬೋದು ಯಾವುದು ಡಿಫ್ರೆಂಟ್ ಆಗಿದೆ. ಇಲ್ಲೆಲ್ಲ ಬಾಕ್ಸು ಫುಲ್ ಆಗಿದೆ, ಸರ್ಕಲ್ಲು, ಟ್ರಯಾಂಗಲ್ಲು, ಬಾಕ್ಸ್ ಶೇಪು ಎಲ್ಲ ಫುಲ್ ಆಗಿದೆ. ಬಟ್ ಗ್ಯಾಪ್ ಇರೋದು ಡಿಫ್ರೆಂಟ್ ಆಗಿರೋದು ಸಿ ಬಂತು, ಹಾಗಾಗಿ ಸಿ ಒಂತ್ಗೆ ಆನ್ಸರ್ ಆಗಿರುತ್ತೆ. ಇದರ ಆನ್ಸರ್ ಬಂದು ಸಿ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದರೆ ಪಾರ್ಟ್ 2ನಲ್ಲಿ ಸೇಮ್ the question figures, ಇಲ್ಲಿ ನೀವು ನೋಡ್ತಿರ್ಬೋದು same the questions figure. Okay, ಇದರಲ್ಲಿ ಫಿಫ್ತ್ ಒಂದು ಆನ್ಸರು ಈ ಥರ ಇದೆ. ಇದರಲ್ಲಿ ಸೇಮ್ ಇದೇ ಥರ ಈ ಚಿತ್ರ ಸೇಮ್ ಯಾವುದಿದೆ ಅನ್ನೋದನ್ನು ಇಲ್ಲಿ ತೋರಿಸ್ತಿದ್ದಾರೆ. ಈ ಸೇಮ್ ಚಿತ್ರ ಇದರಲ್ಲಿಲ್ಲ. ಓಕೆ, ಯಾವುದ್ರಲ್ಲಿದೆ? ಇದರಲ್ಲಿದೆ, ಇದರಲ್ಲಿದೆ. ಬಟ್ ಇಲ್ಲೇನು ಬಂದಿದೆ? ಮೇಲ್ ಬಂದಿದೆ, ಇದಾಗಲ್ಲ. ನೆಕ್ಸ್ಟ್ ಇದು ಕೂಡ ಆಗಲ್ಲ. ಹಾಗಾಗಿ ಆನ್ಸರ್ ಬಂದು ಬಿ. ಫಿಫ್ತ್ಗೆ ಆನ್ಸರ್ ಬಂದು ಬಿ ಆಗಿರುತ್ತೆ. ಇನ್ನು ಸಿಕ್ಸ್ತ್ ಮಂತ್ ಬಂದು ಸೇಮ್ ಇರೋ ಪಿಕ್ಚರು ಇದರಲ್ಲಿ ಯಾವುದಿದೆ? ಎ ಬಿ ಸಿ ಡಿಲಿ ಯಾವುದಿದೆ ಅಂತ ಅಂದರೆ ಸೇಮ್ ಪಿಕ್ಚರು ಸಿ ಅಲ್ಲಿ ಬರುತ್ತೆ. ಹಾಗಾಗಿ ಇದರ ಆನ್ಸರ್ ಬಂದು ಸಿ ಆಗಿರುತ್ತೆ. ಸಿಕ್ಸ್ತ್ ಒಂದು ಆನ್ಸರು ಸಿ ಆಗಿರುತ್ತೆ. ಇನ್ನು ಸೆವೆಂತ್ ಬಂತು ಸೇಮ್ ಪಿಕ್ಚರ್. ಓಕೆ, ಇಲ್ಲಿ ಮಾರ್ಕ್ ಮಾಡಿದ್ದಾರೆ ನೋಡಿ, ನೀವು ಸ್ಕೆಚ್ ಮಾಡಿರೋದು ನೋಡ್ತಿರ್ಬೋದು. ಒಂದು ಮೇಲಿದೆ, ಒಂದು ಈ ಕಡೆ ಇದೆ, ಲೆಫ್ಟ್ ಇದೆ, ಒಂದು ಡೌನ್ ಇದೆ, ಒಂದು ರೈಟ್ ಇದೆ. ಇದೇ ಪಿಕ್ಚರು ಸೇಮ್ ಎಲ್ಲಿದೆಯಪ್ಪ ಅಂದರೆ ಸಿ ಯಲ್ಲಿದೆ. ಹಾಗಾಗಿ ಇದರ ಆನ್ಸರು ಸೆವೆಂತ್ ಒಂದು ಆನ್ಸರು ಸಿ ಬರುತ್ತೆ. ಹಾಗೆಯೇ ಏಯ್ಟ್ ಒಂದು ಆನ್ಸರು, ಈ ಏಯ್ಟ್ ಒಂದು ಆನ್ಸರು ಸೇಮ್ ಪಿಕ್ಚರ್ ಯಾವುದ್ರಲ್ಲಿದೆ ಅಂದರೆ ಬಿ ಯಲ್ಲಿದೆ. ಏಯ್ಟ್ ಒಂದು ಆನ್ಸರು ಸೇಮ್ ಪಿಕ್ಚರು ಬಿ ಯಲ್ಲಿದೆ. ಇದರ ಆಪ್ಷನ್ ಬಂದು ಬಿ ಆಗಿರುತ್ತೆ. ಸರಿಯಾದ ಉತ್ತರ ಬಿ. ಚೇಂಜ್ the direction ಅಂತ ಇದೆ, ಅಂದರೆ ಇದನ್ನು ಪೂರ್ಣಗೊಳಿಸೋದು, ಈ ಪಿಕ್ಚರ್ನ ನಾವು ಪೂರ್ಣಗೊಳಿಸ್ಬೇಕು. ಇದನ್ನು ಇಲ್ಲಿ ಕೊಟ್ಟಿದ್ದಾರಲ್ವ, ಈ ಪಿಕ್ಚರ್ನ ಇಲ್ಲಿ ಪೂರ್ಣ ನನ್ನ ಮಗಳು ಮಾಡಿದಾಳೆ, ಇಲ್ಲಿ ಫಿಲ್ ಮಾಡಿದಾಳೆ, ನೀವು ನೋಡ್ತಿರ್ಬೋದು. ಈ ಥರ ಪೂರ್ಣಗೊಳಿಸ್ಬೇಕು. ಈ ಪಿಕ್ಚರು ಇದರಲ್ಲಿ ಎಲ್ಲಿ ಬರುತ್ತೆ? ಅರ್ಧ ಪಿಕ್ಚರ್ ಇಲ್ಲಿ ಈ ಖಾಲಿ ಬಾಕ್ಸ್ ಇದೆ ಅಲ್ವಾ, ಇದಕ್ಕೆ ಇದು ಫಿಲ್ ಆಗುತ್ತೆ. ಹಾಗಾಗಿ ನೈನ್ತ್ ಒಂದು ಆನ್ಸರ್ಗೆ ಸಿ ಆನ್ಸರ್ ಆಗಿರುತ್ತೆ. ಸಿನ ನಾವು ಟಿಕ್ ಮಾಡ್ಕೋಬೇಕಾಗಿರುತ್ತೆ. ನನ್ನ ಮಗಳು ಆಲ್ರೆಡಿ ಮಾಡಿದಾಳೆ ಇದನ್ನು, ಸಿ ಬಂತು ಆನ್ಸರು. ಇನ್ನು 10, ಕ್ವಶನ್ ನಂಬರ್ 10, 10ಗೆ ಯಾವ್ದು ಆನ್ಸರ್ ಬರುತ್ತೆ ನೋಡಿ, ನನ್ನ ಮಗಳು ಫಿಲ್ ಮಾಡಿದ್ದಾಳೆ, ನೀವು ನೋಡ್ತಿರ್ಬೋದು. ಈ ಆನ್ಸರ್ ಎಲ್ಲಿದೆ? ಡಿನಲ್ಲಿದೆ. 10ಗೆ ಆನ್ಸರ್ ಯಾವ್ದು ಬರುತ್ತೆ? ಡಿ ಬರುತ್ತೆ. ಇನ್ನು ನೆಕ್ಸ್ಟು ಲೆವೆಂತ್ಗೆ ಆನ್ಸರು ಯಾವ್ದು ಬರುತ್ತೆ ಅಂತ ಇಲ್ಲಿ ನೋಡ್ತಿರ್ಬೋದು ನೀವು. ಇದನ್ನು ಕೂಡ ಫಿಲ್ ಮಾಡಿದ್ದಾಳೆ, ಇಲ್ಲಿ ನೋಡಿ ಫಿಲ್ ಮಾಡಿದ್ದಾಳೆ ಅವಳು. ಇದಕ್ಕೆ ಆನ್ಸರ್ ಬಂದು ಎಲ್ಲಿದೆ? ಸೇಮ್ ಆನ್ಸರ್ ಬಂದು ಪಿಕ್ಚರ್ ಬಂದು ಪೂರ್ಣಗೊಳಿಸ್ಬೇಕು. ಇಲ್ಲಿ ಅರ್ಧ ಮಾಡಿಬಿಟ್ಟಿದ್ದಾರೆ, ಇದನ್ನು ನಾವು ಪೂರ್ಣಗೊಳಿಸ್ಬೇಕು ಅಂದರೆ ಇಲ್ಲಿ ಈ ಥರ ಮಾಡಿಕೊಂಡ್ರೆ ಮಕ್ಳಿಗೊಂದು ಐಡಿಯಾಸ್ ಬರುತ್ತೆ. ಹಾಗಾಗಿ ಇವಳು ಇಲ್ಲೇ ಫಿಲ್ ಮಾಡಿಬಿಟ್ಟಿದ್ದಾಳೆ. ಇದಕ್ಕೆ ಆನ್ಸರ್ ಬಂದು ಡಿ ಆಗಿರುತ್ತೆ.
ಇನ್ನು 12ಗೆ ಬಂದರೆ ನೋಡಿ, ಈ ಥರ ಬಾಕ್ಸ್ ಶೇಪ್ನ ಹಾಕಬೇಕು. ಇದು ಪೆಂಡಿಂಗ್ ಇದೆ, ಇದು ಖಾಲಿ ಇದೆ. ಇದಕ್ಕೆ ಫಿಲ್ ಮಾಡೋಕ್ಕೋದ್ರೆ ನನ್ನ ಮಗಳು ಆಲ್ರೆಡಿ ಫಿಲ್ ಮಾಡಿದ್ದಾಳೆ. ಇಲ್ಲಿ ಫಿಲ್ ಮಾಡಿದರೆ ಇದೇ ಆನ್ಸರ್ ಎಲ್ಲಿ ಬರುತ್ತೆ ಅಂದರೆ ಬಿಗೆ ಬರುತ್ತೆ. ಕ್ವಶನ್ ನಂಬರ್ 13th, ಇದಕ್ಕೆ ಆನ್ಸರ್ ಏನು ಬರುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿದೆ. ನನ್ನ ಮಗಳು ಫಿಲ್ ಮಾಡಿದ್ದಾಳೆ, ಇಲ್ಲಿ ನೋಡ್ತಿರ್ಬೋದು. ಯಾವ ಥರ ಮಾಡಿದೆ ಮಗಳು ನೀನು ಇದನ್ನು?
ಇಲ್ಲಿ 0 ಬಾಕ್ಸು, ಇಲ್ಲಿ ಈ ಪ್ಲೇಸ್ ಆಯಿತು. ನೆಕ್ಸ್ಟು ಈ ಪ್ಲೇಸ್ಗೆ ಹೋಗಬೇಕು, 0 ಬಾಕ್ಸು 0. ನೆಕ್ಸ್ಟ್ ಈ ಪ್ಲೇಸ್ ಆದಮೇಲೆ ಇಲ್ಲಿಗೆ ಹೋಗಬೇಕು, 0 ಬಾಕ್ಸು 0 ಬಾಕ್ಸು. ನೆಕ್ಸ್ಟ್ ಇಲ್ಲ ಆದಮೇಲೆ ಇಲ್ಲಿಗೆ ಬರಬೇಕು, 0 ಬಾಕ್ಸು 0 ಬಾಕ್ಸು 0.
ಓಕೆ, ಇದಕ್ಕೆ ಆನ್ಸರು ಡಿ ಆಗಿರುತ್ತೆ. ಇಲ್ಲ ಆನ್ಸರ್ ಆಲ್ರೆಡಿ ಅವಳು ಬರ್ಕೊಬಿಟ್ಟಿದ್ದಾಳೆ. ಇದಕ್ಕೆ ಆನ್ಸರ್ ಏನು ಬರುತ್ತೆ ಅಂದರೆ ಡಿ ಬರುತ್ತೆ. ಓಕೆ, key answer ನಾನು ಹೇಳ್ತಾ ಇರೋದು ಕರೆಕ್ಟ್ ಆನ್ಸರ್ ಇದೆ. ಈ key answer 13ಗೆ key answer D ಆಗಿರುತ್ತೆ. ಇನ್ನು 14th ಬಂದರೆ 14ಗೆ ಇಲ್ಲಿ ಒಂದಿದೆ, ಇಲ್ಲಿ 2 ಇದೆ ಶೇಪ್ಸ್, ಇಲ್ಲಿ 3 ಇದೆ. ನೆಕ್ಸ್ಟ್ ಯಾವ್ದು ಬರಬೇಕು? 4 ಬರಬೇಕು. ಇದು ಕಾಮನ್ ಆನ್ಸರ್, ಎಲ್ಲ ಮಕ್ಕಳು ಬರ್ದಿರ್ತೀರಾ ಅಂತ ಅನ್ಕೋತೀನಿ. ಇಲ್ಲಿ ಫೋರ್ತ್ ಒಂದ್ಗೆ ನೋಡಿ, ಇಲ್ಲಿ ಸಿಗೆ ಇಲ್ಲಿ 4 ಇದೆ ಅಲ್ವಾ, ಇದು ಆನ್ಸರ್ ಏನಾಗಿರುತ್ತಪ್ಪ ಅಂದರೆ ಸಿ ಆಗಿರುತ್ತೆ. 14ತಲ್ಲಿ ಆನ್ಸರ್ ಸಿ ಆಗಿದೆ. ಇನ್ನು 15ಗೆ ಬಂದರೆ ಇದಕ್ಕೆ ಆನ್ಸರ್ ಯಾವುದು ಅಂದರೆ ಡಿ. 15ಗೆ ಬಂದರೆ ಆನ್ಸರ್ ಯಾವುದಾಗಿರುತ್ತೆ ಅಂದರೆ ಡಿ ಆಗಿರುತ್ತೆ. ಇದು ಕೂಡ ಆರಾಮಾಗಿ ಗೆಸ್ ಮಾಡ್ಬೋದು. ಮೊದಲು ಈ ಕಡೆ ಬರುತ್ತೆ, ಹಿಂಗೆ ಬರುತ್ತೆ, ಆಮೇಲೆ ಇದು ಡೌನಿಗೆ ಬರುತ್ತೆ, ಆಮೇಲೆ ಈ ಕಡೆ ಬರುತ್ತೆ, ಇದಾದಮೇಲೆ ಇದು ಮೇಲ್ ಬರುತ್ತಲ್ವ ಬಾಣದ ಗುರುತು. ಹಾಗಾಗಿ ಇದು ಡಿ, 15th D ಬರುತ್ತೆ. ನಿಧಾನವಾಗಿ ನೋಡಿ ಯೋಚನೆ ಮಾಡಿ ಬರಿಬೇಕಷ್ಟೇ ಮಕ್ಕಳು, ತುಂಬ ಈಸಿ ಇದೆ ಅಂದರೆ. ಓಕೆ, ಇಲ್ಲಿ ಎಲ್ ಶೇಪ್ ಬಂದಿದೆ ಮತ್ತು ಟ್ರಯಾಂಗಲ್ ಇದೆ. ಹಾಗೆಯೇ ಎಲ್ ಬಂದು ಟ್ರಯಾಂಗಲ್ ಬಂದು ಡೌನ್ ಇದೆ. ಓಕೆ, ಇಲ್ಲಿ ಎಲ್ ಬಂದು ಟ್ರಯಾಂಗಲ್ ಬಂದು ಡೌನ್ ಬಂದು ಮತ್ತೆ ಟ್ರಯಾಂಗಲ್ ಬಂದಿದೆ. ಹಾಗಾದರೆ ಇಲ್ಲಿ ಏನು ಬರಬೇಕು? ಎಲ್ ಬಂದು ಡೌನ್ ಬಂದು ಎಲ್ ಬಂದಿದೆ, ಹಾಗೆಯೇ ಟ್ರಯಾಂಗಲ್ ಬಂದಿದೆ, ಡೌನ್ ಇದೆ, ಟ್ರಯಾಂಗಲ್ ಬಂದಿದೆ. ಓಕೆ, ಮತ್ತೆ ಏನು ಬರಬೇಕು? ಇಲ್ಲಿ ಡೌನ್ ಬರಬೇಕು. ಹಾಗಾಗಿ ಇದಕ್ಕೆ ಆನ್ಸರ್ ಏನು ಬರುತ್ತೆ? ಬಿ ಬರುತ್ತೆ. 16ಗೆ ಆನ್ಸರ್ ಏನಾಗಿರುತ್ತೆ? ಬಿ ಅಂತ ಆನ್ಸರ್ ಆಗಿರುತ್ತೆ. ಪಾರ್ಟ್ ಫಿಫ್ತ್, ಪಾರ್ಟ್ 5ಅಲ್ಲಿ ಏನು ಬರುತ್ತಪ್ಪ ಅಂದರೆ ಕ್ವಶನ್ಸು ಡಿ ಬರಬೇಕಾಗತ್ತೆ. ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ? ಡಿ ಆಗುತ್ತೆ. ಇನ್ನು 18th one ಇದನ್ನು ನೋಡ್ತಿರ್ಬೋದು. ಇಲ್ಲಿ ಬಾಣದ ಗುರುತುಗಳು 1 2 3 ಇದೆ. ಇಲ್ಲಿ ಈ ಕಡೆ ಬಂದರೆ 1 2 ಇದೆ. ಇಲ್ಲಿ ಮತ್ತೆ ಯು ಶೇಪಲ್ಲಿ 1 2 3 ಇದೆ. ಇಲ್ಲಿ ಬಂದರೆ ಏನಾಗಬೇಕು? 1 2 ಬರಬೇಕು. ಹಾಗಾಗಿ ಸರಿಯಾದ ಉತ್ತರ ಯಾವುದಾಗಿರುತ್ತೆ? ಸಿ ಆಗಿರುತ್ತೆ. ಇನ್ನು 19th ಒಂದು, 19th ಬಂದರೆ ಈ ಥರ ಕೊಟ್ಟಿದ್ದಾರೆ ನೋಡಿ.
ಡೈಮಂಡ್ ಒಳಗೆ ಟ್ರಯಾಂಗಲ್ ಇದೆ, ನೆಕ್ಸ್ಟು ಟ್ರಯಾಂಗಲ್ ಒಳಗೆ ಡೈಮಂಡ್ ಇದೆ. ಇಲ್ಲಿ ಸರ್ಕಲ್ ಒಳಗೆ ಬಾಕ್ಸ್ ಶೇಪ್ ಇದೆ, ಇಲ್ಲಿ ಬಾಕ್ಸ್ ಶೇಪ್ ಒಳಗೆ ಸರ್ಕಲ್ ಬರಬೇಕು.
ಸರ್ಕಲ್ ಬರಬೇಕು. ಹಾಗಾಗಿ ಇದಕ್ಕೆ ಆನ್ಸರ್ ಏನು ಬರುತ್ತೆ? ಎ ಆನ್ಸರ್ ಆಗಿರುತ್ತೆ. ಏಕೆ 19 ಆನ್ಸರ್ ಬಂದು ಎ ಆಗಿರುತ್ತೆ. ಇದು ಕೂಡ ಸೇಮ್ ಹಂಗೆ ಇರುತ್ತೆ.
ಮೇಲೋಗುತ್ತೆ, ಇದು ಇಲ್ಲಿಗೆ ಬರುತ್ತೆ, ಇದು ಇಲ್ಲಿಗೆ ಬರುತ್ತೆ. ಇದಾಯಿತು. ನೆಕ್ಸ್ಟು ಈ ಹೂ ಮೇಲೋಗುತ್ತೆ. ನೆಕ್ಸ್ಟ್ ಈ ಬಾಣದ ಗುರುತು ಇಲ್ಲಿಗೆ ಬರುತ್ತೆ. ನೆಕ್ಸ್ಟ್ ಇದು ಇಲ್ಲಿಗೆ ಬರುತ್ತೆ, ಸ್ಮೈಲ್ ಇಲ್ಲಿಗೆ ಬರುತ್ತೆ. ಅದಕ್ಕೆ ಸರಿಯಾದ answer A.
Complete the side figures, question figure.
ಇಲ್ಲಿ ಹಾಫ್ ಸರ್ಕಲ್ ಐತೆ, ಇನ್ನು ಯಾವ ಪಾರ್ಟ್ ಸೇರಿಸಿದ್ರೆ ಫುಲ್ ಸರ್ಕಲ್ ಆಗುತ್ತೆ ಅಂತ. ಇಲ್ಲಿ ಇಷ್ಟಿದೆ, ಇಷ್ಟನ್ನ ನಾವು ಇಲ್ಲೈತೆ, ಇದನ್ನ ಇಲ್ಲಿ ಜಾಯಿನ್ ಮಾಡಿದ್ರೆ ಫುಲ್ ಸರ್ಕಲ್ ಆಗುತ್ತೆ.
ಓಕೆ, ಇದಕ್ಕೆ ಆನ್ಸರು 21ಗೆ ಆನ್ಸರು ಬಿ ಆಗಿರುತ್ತೆ. 22ಗೆ ಆನ್ಸರ್ ಯಾವುದಾಗಿರುತ್ತಪ್ಪ ಅಂದರೆ ಎ ಆಗಿರುತ್ತೆ. 23 ಆನ್ಸರ್ ಯಾವುದಾಗಿರುತ್ತಪ್ಪ ಅಂದರೆ ಬಿ ಆಗಿರುತ್ತೆ. 23ಗೆ ಆನ್ಸರು ಬಿ ಆಗಿರುತ್ತೆ. ಇನ್ನು 24 ಬಂದು ಇದಕ್ಕೆ ಆನ್ಸರ್ ಯಾವುದಾಗಿರುತ್ತಪ್ಪ ಅಂದರೆ ಬಿನೇ ಆಗಿರುತ್ತೆ. 24ಗೆ ಆನ್ಸರು ಬಿ ಬರುತ್ತೆ. ಪಾರ್ಟ್ 7, 25, 25ಗೆ ಆನ್ಸರ್ ಇದಕ್ಕೆ ಆನ್ಸರು key answer B ಆಗಿರುತ್ತೆ. ಇನ್ನು 26 ಆನ್ಸರ್ ಬಂದು ಕನ್ಫ್ಯೂಸ್ ಇದೆ, ಬಟ್ ನನ್ನ ಆನ್ಸರ್ ಎ ಅಂತ ಹಾಕ್ಕೊಂಡಿದ್ದೀನಿ, ಎ ಆಗಿರುತ್ತೆ. ಇನ್ನು 26 ಬಂದು ಇದರಲ್ಲಿ ಎರಡು ಕನ್ಫ್ಯೂಸ್ ಇದೆ ನನಗೆ, ಬಟ್ ಸಿ ಅಂತ ನನ್ನ ಮಗಳು ಟಿಕ್ ಮಾಡಿದ್ದಾಳೆ, ನಾನು ಎ ಅಂತ ಹೇಳ್ತಾ ಇದ್ದೀನಿ. ಈ ಆನ್ಸರ್ ಬಂದು ಆಲ್ಮೋಸ್ಟ್ ಏನೇ ಆಗಿರುತ್ತೆ ಅಂತ ಅನ್ಕೋತೀನಿ. ಇದೊಂದು ಕನ್ಫ್ಯೂಸು ಇದೆ, ಸರಿ ಮಾಡ್ಕೊಳ್ಳಿ ನೀವು. 27 ಬಂದು ಆನ್ಸರು ಬಿ ಆಗಿರುತ್ತೆ. ಬಂದರೆ ಆನ್ಸರು ಬಿ ಆಗಿರುತ್ತೆ. 28 ಆನ್ಸರು ಬಿ ಆಗಿರುತ್ತೆ. ನೆಕ್ಸ್ಟು ಪಾರ್ಟ್ 8, 29 ಇದಕ್ಕೆ ಆನ್ಸರ್ ಬಂದು ಡಿ ಆಗಿರುತ್ತೆ. ಇದರ ಆನ್ಸರ್ ಏನಾಗಿರುತ್ತೆ, key answer ಅಂದರೆ ಡಿ ಆಗಿರುತ್ತೆ. ಇನ್ನು 30 ಕ್ವಶನ್ ನಂಬರ್ ಬಂದು 30, 30ಗೆ ಆನ್ಸರು ಸಿ ಆಗಿದೆ. key answer ಏನಾಗಿದೆ ಅಂದರೆ ಸಿ ಆಗಿರುತ್ತೆ. ಇನ್ನು 31 ಕ್ವಶನ್ ನಂಬರ್ 31, ಇದಕ್ಕೆ ಆನ್ಸರ್ ಬಂದು ನನ್ನ ಮಗಳು ಎ ಬರ್ದಿದ್ದಾಳೆ, ಬಟ್ ಇದಕ್ಕೆ ಆನ್ಸರ್ ಬಂದು ಬಿ ಆಗಿರುತ್ತೆ. ನಂಬರ್ 32 ಇದಕ್ಕೆ ಆನ್ಸರ್ ಬಂದು ಬಿ ಆಗಿರುತ್ತೆ. ಪಾರ್ಟ್ 9 ಬರುತ್ತೆ. ಪಾರ್ಟ್ 9ರಲ್ಲಿ 33 ಕ್ವಶನ್ ನಂಬರ್ 33, 33ಗೆ ಆನ್ಸರ್ ಬಂದು ಬಿ ಆಗಿರುತ್ತೆ. ಇದು ಔಟ್ ಆಫ್ ಪೀಸಸ್, ಇದರಲ್ಲಿ ಪೀಸಸ್ನ ಜೋಡಣೆ ಮಾಡಬೇಕು, ಹಾಗಾಗಿ ಇದಕ್ಕೆ ಆನ್ಸರ್ ಬಂದು ಬಿ ಆಗಿರುತ್ತೆ. 34ಗೆ ಬಂದರೆ ಆನ್ಸರು ಎ ಆಗಿರುತ್ತೆ. ಕ್ವಶನ್ ನಂಬರ್ 34 ಆನ್ಸರ್ ಇದಕ್ಕೆ ಎ ಆಗಿರುತ್ತೆ. 35 ಕ್ವಶನ್ ನಂಬರ್ 35 ಆನ್ಸರ್ ಬಂದು ಸಿ ಆಗಿರುತ್ತೆ. ಇದಕ್ಕೆ ಆನ್ಸರು ಸಿ ಆಗಿರುತ್ತೆ. ಇನ್ನು 35 ಬಂದರೆ ಇದಕ್ಕೆ ಆನ್ಸರು ಸಿ ಆಗಿರುತ್ತೆ. ಇನ್ನು 36 ಕ್ವಶನ್ ನಂಬರ್ 36 ಇದಕ್ಕೆ ಆನ್ಸರ್ ಬಂದು ಬಿ ಆಗಿರುತ್ತೆ. ಇದಕ್ಕೆ 30 ಪಾರ್ಟ್ 10 ಇದು ಕ್ವಶನ್ ನಂಬರು 37, 37ಗೆ ಆನ್ಸರ್ ಎ ಆಗಿರುತ್ತೆ. 38ಗೆ ಆನ್ಸರ್ ಬಂದು ಬಿ ಆಗಿರುತ್ತೆ. ಇನ್ನು 39 ಕ್ವಶನ್ ನಂಬರ್ ಬಂದು 39, ಇದಕ್ಕೆ ಆನ್ಸರ್ ಬಂದು ಎ ಆಗಿರುತ್ತೆ. ಇದಕ್ಕೆ ಆನ್ಸರ್ ಬಂದು ಎ ಆಗಿರುತ್ತೆ. ಇದು ಕ್ವಶನ್ ನಂಬರ್ 40, ಇದಕ್ಕೆ ಆನ್ಸರ್ ಬಂದು ಬಿ ಆಗಿರುತ್ತೆ. ಯಾವುದು ಸೆಕ್ಷನ್ 2 ಬಂದರೆ ಓಕೆ, ಇಲ್ಲಿ 41 ಕ್ವಶನ್ ನಂಬರ್ 41, ಹಾಗಾಗಿ ಸೆಕ್ಷನ್ 2 41 ಬಂದರೆ ಇದಕ್ಕೆ ಆನ್ಸರ್ ಬಂದು ಎ ಆಗಿರುತ್ತೆ.
42ಗೆ ಆನ್ಸರ್ ಬಂದು ಸಿ ಆಗಿರುತ್ತೆ. ಆನ್ಸರ್ ಬಂದು ಸಿ ಆಗಿರುತ್ತೆ. ಇಲ್ಲಿ ಬಿ ಬರೆದಿದ್ದಾಳೆ, ತಪ್ಪಾಗಿದೆ. ಓಕೆ, ಇಲ್ಲಿ ಸಿ ಆಗಿರುತ್ತೆ ಆನ್ಸರ್. 42ಗೆ ಆನ್ಸರು ಸಿ. 43ಗೆ ಆನ್ಸರ್ ಬಂದು ಸಿ ಆಗಿರುತ್ತೆ. 44ಗೆ ಆನ್ಸರ್ ಬಂದು ಬಿ ಆಗಿರುತ್ತೆ. 44ಗೆ ಆನ್ಸರ್ ಬಂದು ಬಿ. 45ಗೆ ಆನ್ಸರು ಸಿ ಆಗಿರುತ್ತೆ. 46ಗೆ ಆನ್ಸರ್ ಬಂದು 4 ಆಗಿರುತ್ತೆ. 46ಗೆ ಆನ್ಸರ್ ಬಂದು 4 ಆಗಿರುತ್ತೆ. 47ಗೆ ಆನ್ಸರ್ ಬಂದು ಸಿ ಆಗಿರುತ್ತೆ. 47ಗೆ ಆನ್ಸರ್ ಬಂದಿದ್ದಕ್ಕೆ ಸಿ ಆಗಿರುತ್ತೆ. ಕ್ವಶನ್ ನಂಬರ್ ಬಂದು 48. ಇದಕ್ಕೆ ಆನ್ಸರ್ ಬಂದು ಬಿ ಆಗಿರುತ್ತೆ. 48ಗೆ ಬಿ ಆಗಿರುತ್ತೆ. ಇನ್ನು 49ಗೆ ಬಿ ಬಂದಿರುತ್ತೆ. ಆನ್ಸರ್ ಬಂದು 49ಗೆ ಬಿ ಆಗಿರುತ್ತೆ. ಇನ್ನು 50ಗೆ ಬಂದರೆ ಇಲ್ಲ ಆನ್ಸರ್ ಬಂದು ಎ ಆಗಿರುತ್ತೆ. 50 key answer ಬಂದು ಎ ಆಗಿರುತ್ತೆ. 51ಗೆ ಬಂದರೆ ಇಲ್ಲ ಆನ್ಸರ್ ಬಂದು ಸಿ ಆಗಿರುತ್ತೆ. 51ಗೆ ಆನ್ಸರ್ ಬಂದು ಸಿ ಆಗಿರುತ್ತೆ. 52ಗೆ ಬಂದರೆ ಆನ್ಸರ್ ಬಿ, ಆಪ್ಷನ್ ಆನ್ಸರ್ ಬಂದು ಬಿ ಆಗಿರುತ್ತೆ. 53ಗೆ ಆನ್ಸರ್ ಬಂದು ಬಿ ಆಗಿರುತ್ತೆ. 53ಗೆ ಆನ್ಸರ್ ಬಿ ಆಗಿರುತ್ತೆ. 54ಗೆ ಬಂದರೆ ಆನ್ಸರ್ ಬಂದು 240, ಅಂದರೆ ಬಿ ಆನ್ಸರ್ ಆಗಿದೆ. ಇದಕ್ಕೆ ಸಿ, ಓಕೆ ಸಾರಿ, 54ಗೆ ಬಂದರೆ ಆನ್ಸರ್ ಬಂದು ಸಿ ಆಗಿದೆ. 55ಗೆ ಆನ್ಸರ್ ಬಂದು ಸಿ ಆಗಿರುತ್ತೆ. 55ಗೆ ಆನ್ಸರ್ ಸಿ. 56ಗೆ ಆನ್ಸರ್ ಡಿ ಆಗಿರುತ್ತೆ. 56ಗೆ ಆನ್ಸರ್ ಡಿ ಆಗಿರುತ್ತೆ. 57ಗೆ answer A, 57 answer A. 58 answer A. 59ಗೆ answer ಬಂದು ಡಿ ಆಗಿರುತ್ತೆ. ಇನ್ನು 60ಗೆ ಬಂದರೆ ಆನ್ಸರ್ ಬಂದು ಸಿ ಆಗಿರುತ್ತೆ. ನೆಕ್ಸ್ಟ್ ಸೆಕ್ಷನ್ 3 ಬರುತ್ತೆ, ಲ್ಯಾಂಗ್ವೇಜ್ ಟೆಸ್ಟ್ ಇರುತ್ತೆ. ಓಕೆ, ಇದರಲ್ಲಿ 61, ಕ್ವಶನ್ ನಂಬರ್ 61 ನೀವು ನೋಡ್ಕೋಬೋದು. ಪ್ಯಾಸೇಜ್ ಕೊಟ್ಟಿರ್ತಾರೆ, ಅದರಲ್ಲೇ ಆನ್ಸರ್ ಇರುತ್ತೆ. ಓಕೆ, ಇದರಲ್ಲಿ ಆನ್ಸರ್ ಬಂದು ಎ ಆಗಿದೆ. ಇದಕ್ಕೆ ಆನ್ಸರು 61 ಆನ್ಸರ್ನ ಬಂದು ಎ ಆಗಿದೆ. 62 ಕ್ವಶನ್ಗೆ ಆನ್ಸರ್ ಬಂದು ಬಿ, ನೆಕ್ಲೆಸ್ ಅಂತ ಇದೆಯಲ್ಲ ಅದಾಗಿರುತ್ತೆ ಆನ್ಸರು. 63ಗೆ ಆನ್ಸರ್ ಬಂದು ಎ ಆಗಿರುತ್ತೆ. 63ಗೆ ಆನ್ಸರ್ ಎ ಆಗಿರುತ್ತೆ. 64ಗೆ ಆನ್ಸರ್ ಎ ಆಗಿರುತ್ತೆ. 64ಗೆ ಆನ್ಸರ್ ಬಂದು ಎ ಆಗಿರುತ್ತೆ. 65ಗೆ ಆನ್ಸರ್ ಬಂದು ಬಿ ಆಗಿರುತ್ತೆ. 66 ಇದೆ ಅಲ್ವಾ, 66 ಕ್ವಶನ್ಗೆ ಆನ್ಸರ್ ಬಂದು ಬಿ ಆಗಿರುತ್ತೆ. 67ಗೆ ಆನ್ಸರ್ ಬಂದು ಸಿ ಆಗಿರುತ್ತೆ. 68ಗೆ ಆನ್ಸರ್ ಬಂದು ಎ ಆಗಿರುತ್ತೆ. 68ಗೆ ಆನ್ಸರ್ ಬಂದು ಎ ಆಗಿರುತ್ತೆ. 69ಗೆ ಆನ್ಸರ್ ಬಿ ಆಗಿರುತ್ತೆ. 70ಗೆ ಆನ್ಸರ್ ಬಂದು ಬಿ ಆಗಿರುತ್ತೆ. 70ಗೆ ಆನ್ಸರ್ ಬಂದು ಬಿ ಆಗಿರುತ್ತೆ.
71ಗೆ ಆನ್ಸರ್ ಸಿ ಆಗಿರುತ್ತೆ. 71 ಕ್ವಶನ್ಗೆ ಆನ್ಸರ್ ಏನಾಗಿರುತ್ತಪ್ಪ ಅಂದರೆ ಸಿ ಆಗಿರುತ್ತೆ. 72ಗೆ ಆನ್ಸರ್ ಬಿ ಆಗಿರುತ್ತೆ. 73ಗೆ ಆನ್ಸರ್ ಬಿ ಆಗಿರುತ್ತೆ. 73ಗೆ ಆನ್ಸರ್ ಬಂದು ಬಿ ಆಗಿರುತ್ತೆ. 74ಗೆ ಆನ್ಸರ್ ಸಿ ಆಗಿರುತ್ತೆ. 74ಗೆ ಆನ್ಸರ್ ಏನಾಗಿರುತ್ತೆ? ಸಿ ಇದೆ. 75ಗೆ ಆನ್ಸರ್ ಬಂದು ಡಿ ಆಗಿರುತ್ತೆ. 75ಗೆ ಆನ್ಸರ್ ಬಂದು ಡಿ ಆಗಿರುತ್ತೆ. ಝೂ ಆ ಪ್ಲೇಸ್ ವೇರ್. 76ಗೆ ಆನ್ಸರ್ ಬಂದು ಬಿ ಆಗಿರುತ್ತೆ. 76ಗೆ ಆನ್ಸರ್ ಬಿ. 77ಗೆ ಆನ್ಸರ್ ಎ ರೆಡ್. 78ಗೆ ಆನ್ಸರ್ ಎ. 79ಗೆ ಆನ್ಸರ್ ಬಂದು ಎ ಆಗಿರುತ್ತೆ. 79ಗೆ ಆನ್ಸರ್ ಬಂದು ಎ ಆಗಿರುತ್ತೆ. ಇನ್ನು 80, ಕ್ವಶನ್ ನಂಬರ್ 80, 80ಗೆ ಆನ್ಸರ್ ಬಂದು ಬಿ ಆಗಿರುತ್ತೆ.
ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಆಲ್ಮೋಸ್ಟ್ 99% ನಾನು ಕೀ ಆನ್ಸರ್ನ ಹೇಳಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆಯೇ ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಹಾಕಿ. ಹಾಗೆಯೇ ನಿಮ್ಮ ಮಕ್ಕಳು ಎಷ್ಟು ಪರ್ಸೆಂಟೇಜ್ ತೆಗೆದಿದ್ದಾರೆ, ಹೇಗೆ ಎಷ್ಟು ನಂಬರ್ ಬಂದಿದೆ ಅನ್ನೋದನ್ನು ಕೂಡ ನನಗೆ ತಿಳಿಸಿ. ನಾನು ಕೂಡ ಖುಷಿ ಪಡ್ತೀನಿ ಅದನ್ನು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.